ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರೋಕ್ಷ ಪ್ರಿಯ ಇವ ಹಿ ದೇವಾಃ ಪ್ರತ್ಯಕ್ಷ ದ್ವಿಷಃ ಅಂತ ಹೇಳಿ ಮಹೇತರಿಯ ಉಪನಿಷತ್ತಿನಲ್ಲಿ ಶ್ರೀಮದಾಚಾರ್ಯರು ಡೈರೆಕ್ಟ್ ಸ್ಪೀಚ್ಗಿಂತ ಇಂಡೈರೆಕ್ಟ್ ಸ್ಪೀಚ್ ದೇವರಿಗೆ, ದೇವತೆಗಳಿಗೆ, ಜ್ಞಾನಿಗಳಿಗೆ ತುಂಬ ಪ್ರೀತಿ ಅಂತ ಇದನ್ನು ತಿಳಿಸೋದಕ್ಕೆ ಭಗವದ್ಗೀತೆಯಲ್ಲಿ ಪರಮಾತ್ಮ ಇತಿ ಗುಹ್ಯತಮಂ ಶಾಸ್ತ್ರಂ, ಯಾವುದು ಶಾಸ್ತ್ರದ ರಹಸ್ಯವೋ ಅದನ್ನು ಗುಪ್ತ ಭಾಷೆಯಲ್ಲಿ ಹೇಳಬೇಕು ಅಂತ. ಅದಕ್ಕೆ ದೇವತೆಗಳ ಪಾಸ್ವರ್ಡ್ ಅದು ಗುಪ್ತ ಭಾಷೆ ಅಂದರೆ ಅವರಿಗೆ ಮಾತ್ರ ಗೊತ್ತಾಗತ್ತೆ. ಹಾಗೆ ನಮ್ಮ ಕಾಖಂಡಕಿ ಶ್ರೀ ಮಹಿಪತಿದಾಸರ ಒಂದು ದಾಸ ಸಾಹಿತ್ಯದ ಪ್ರಪಂಚದಲ್ಲಿ ಅದು ಒಂದು ಅವರು ಕೊಟ್ಟ ಒಂದು ಕೊಡುಗೆ, ಅಪಾರವಾದ ಕೊಡುಗೆ. ಅವರ ಮಹಿಪತಿದಾಸರ ದೇವರ ನಾಮಗಳಾಗಬಹುದು, ಮುಂಡಿಗೆಗಳಾಗಬಹುದು, ಅದ್ಭುತವಾದ ಅವರ ಒಂದು ಜೀವನ ಚರಿತ್ರೆಯಲ್ಲಿ ಅವರು ಬರಬಹುದಾದಂಥ ಅವರ ವಿಚಾರಗಳನ್ನೆಲ್ಲ ಎಲ್ಲ ಸಕಲ ಸದ್ಭಕ್ತರು ಕೂಡ ಜೀವನ ಚರಿತ್ರೆಯಲ್ಲಿ ಅವರು ನಡೆದುಕೊಂಡ ರೀತಿ, ನಡೆದುಕೊಂಡು ಬಂದ ಹಾದಿ, ಅವರು ಮಾಡಿದ ಹರಿವಾಯುಗುರುಗಳ ಸೇವೆ, ಅದನ್ನು ನಾವು ಮಾದರಿಯಾಗಿಟ್ಟುಕೊಂಡು ಅಂಥ ಮಹಾನುಭಾವರ ಕೃಪಾಕಟಾಕ್ಷ ಸಕಲ ಸದ್ಭಕ್ತರಲ್ಲೂ ಇರಬೇಕು. ಆದ ಕಾರಣ ಈ ಕಾಖಂಡಕಿ ಶ್ರೀ ಮಹಿಪತಿ ದಾಸರ ಚಲನಚಿತ್ರ ಏನು ಈಗ ಮೂಡಿ ಬರುತ್ತೆ, ಅದನ್ನು ಸಕಲ ಸದ್ಭಕ್ತರು ಅದನ್ನು ಆಲಿಸಿ ನೋಡಿ ಅದನ್ನು ಅನುಸಂಧಾನವನ್ನು ಮಾಡಿ ಅಲ್ಲಿ ಹೇಳಿರುವ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕ್ಕೆ ಪ್ರಯತ್ನವನ್ನು ಪಟ್ಟು ಮಹಿಪತಿದಾಸರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಲಿ ಅಂಥೇಳಿ ಸಕಲ ಸದ್ಭಕ್ತರಲ್ಲಿ ನಾವು ಈ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಹರೇ ನಮಃ. ಶ್ರೀಕೃಷ್ಣ.